ಸಿಇಟಿ, NEET ಹಾಗೂ COMEDK ಪರೀಕ್ಷೆ ಬರೆದಿರುವ ಗ್ರಾಮೀಣ ಭಾಗದ ಪಿಯು ವಿದ್ಯಾರ್ಥಿಗಳಿಗೆ ಶಿಕ್ಷಣ ಮಾರ್ಗದರ್ಶಿ ಕಾರ್ಯಾಗಾರವನ್ನು ಮೂಡಿಗೆರೆಯ ಸೀನಿಯರ್ ಚೇಂಬರ್ ಇಂಟರ್ ನ್ಯಾಷನಲ್ ಲೀಜನ್, ಚಿಕ್ಕಮಗಳೂರು ವೈದ್ಯಕೀಯ ಮಹಾವಿದ್ಯಾಲಯ ಹಾಗೂ ತೋಟಗಾರಿಕಾ ಕಾಲೇಜು ವತಿಯಿಂದ ಇತ್ತೀಚೆಗೆ ನಡೆಸಲಾಯಿತು. ಕಾರ್ಯಾಗಾರದಲ್ಲಿ ಸಿಇಟಿ ಮೂಲಕ ಸೀಟ್ಗಳ ಆಯ್ಕೆ ಪ್ರಕ್ರಿಯೆ ಬಗ್ಗೆ ಮಾರ್ಗದರ್ಶನ, NEET ಎಕ್ಸಾಮ್ ಬರೆದ ವಿದ್ಯಾರ್ಥಿಗಳಿಗೆ ಕೋರ್ಸ್ಗಳ ಆಯ್ಕೆ, M B B S, B D S, nursing, allied health science, paramedical ಕೋರ್ಸ್ಗಳ ಬಗ್ಗೆ ಮಾಹಿತಿ ನೀಡಲಾಯಿತು. B S C agri, B S C horticulture, fisheries, dairy science, food technology, forestry ಸೇರಿದಂತೆ ಅನೇಕ ಕೋರ್ಸ್ಗಳ ಬಗ್ಗೆ ಮಾಹಿತಿ ನೀಡಲಾಯಿತು. ಕಾರ್ಯಾಗಾರದಲ್ಲಿ ಸಂಸ್ಥೆಯ ಅಧ್ಯಕ್ಷ ಬಸವರಾಜ್, ಮೂಡಿಗೆರೆ ಬಾಲಿಕಾ ಸರ್ಕಾರಿ ಪಿಯು ಕಾಲೇಜಿನ ಪ್ರಾಂಶುಪಾಲ ಎಚ್ ಪೂರ್ಣೇಶ್, ಚಿಕ್ಕಮಗಳೂರು ಮೆಡಿಕಲ್ ಕಾಲೇಜಿನ ಡಾಕ್ಟರ್ ಆರ್ ಲೋಹಿತ್ ಕುಮಾರ್, ತೋಟಗಾರಿಕಾ ಕಾಲೇಜಿನ ಡಾಕ್ಟರ್ ವೈ ಕಾಂತರಾಜ್, ಬೇಲೂರು ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜಿನ ಉಪನ್ಯಾಸಕಿ ನಾಗಶ್ರೀ ತ್ಯಾಗರಾಜ್, ಹಾಸನದ ನೌಫೀಸ್ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಕಾಲೇಜಿನ ಉಪನ್ಯಾಸಕಿ ಡಾಕ್ಟರ್ ಎಎನ್ ಮೈನಾ ಅವರು ಸಂಪನ್ಮೂಲ ವ್ಯಕ್ತಿಗಳಾಗಿ ಭಾಗವಹಿಸಿದರು. ಸಂಸ್ಥೆಯ ಖಜಾಂಚಿ ಬಿಎನ್ ಮನಮೋಹನ್, ನಿರ್ದೇಶಕರಾದ ಅತುಲ್ ರಾವ್, ನಯನ ಕಣಚೂರು, ಗಣೇಶ್ ಮಗಲಮಕ್ಕಿ, ಕೆಎನ್ ರವಿ ಉಪಸ್ಥಿತರಿದ್ದರು.
The change so many changes are there. ಹೀಗೆ ನಾನು ಆವಾಗಲೇ ಹೇಳಿದೆ, ಫಾರೆನ್ಸಿಕ್ ಮೆಡಿಸಿನ್ ಯಾರಿಗೂ ಬೇಡದಿತ್ತು. ಈಗ that has become one of the best. ಇದು ಎಲ್ರಿಗೂ ಪ್ರಯೋಜನನೂ ಬೀಳುತ್ತೆ. ಟಫ್ ಸಬ್ಜೆಕ್ಟ್, ಬಟ್ ರೆಮ್ಯುನರೇಷನ್ನು ಇದೆ. ಎಲ್ಲ ಹೀಗೆ ನಮ್ಮ ಫ್ಯಾಕಲ್ಟಿ ಬಂದಿದ್ದಾರೆ, ಎಲ್ಲ ಇ- ನಿಮಗೆಲ್ಲ ಗೈಡೆನ್ಸ್ ಕೊಡ್ತಾರೆ. ಆದರೆ ನಂದೊಂದು ಹೇಳೋದಾದರೆ, ನೀವು ಏನು ಬೇಕಾದ್ರೆ ತಿಳ್ಕೊಳ್ಳಿ, ಏನೋ ಮಾಡ್ಕೊಳ್ಳಿ, ಇದು ಇದಿರಲಿ, ನಿಮಗೆ ಮನುಷ್ಯತ್ವ ಇರಲಿ. ದೇಶ ಮುಖ್ಯ, ಜಾತಿ ನಂತರ. ಎಲ್ಲಕ್ಕಿಂತ ಮುಖ್ಯ ನಿಮ್ಮ ಪೇರೆಂಟ್ಸ್. ಇವನ್ನ ಯಾವುದು ನಿಗ್ಲೆಕ್ಟ್ ಮಾಡದೆ, ನೀವು ಎಷ್ಟೇ ಓದ್ಕೊಂಡು ಎಷ್ಟೇ ಕ್ವಾಲಿಫಿಕೇಷನ್ ಇರಲಿ, ಇವು ಮೂರನ್ನು ನೀವು ನಿಗ್ಲೆಕ್ಟ್ ಮಾಡಿದರೆ you are of no use. ಆದ್ದರಿಂದ ಫಸ್ಟ್ ಥಿಂಗ್ ಮನುಷ್ಯತ್ವ ಇರಬೇಕು, ಯಾವುದೇ ಇದಿರಲಿ. ದಯವಿಟ್ಟು ಅದನ್ನು ಮಾತ್ರ ಮರಿಬೇಡಿ. ಡಾಕ್ಟ್ರೇ ಆಗಿರಲಿ, ಇಂಜಿನಿಯರ್ ಆಗಿರಲಿ, ನಿಮಗೆ ಮನುಷ್ಯತ್ವ ಇಲ್ಲದೇ ಇದ್ದರೆ ಅದು ಏನೂ ಪ್ರಯೋಜನ ಬೀಳೋದಿಲ್ಲ.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.